ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದ್ದು ಮೈಸೂರು ಗತ ವೈಭವ ಸಾರಲು ಸಿದ್ಧವಾಗ್ತಿದೆ. ಅದಕ್ಕೆ ಪೂರಕವಾಗಿ ಇವತ್ತು ವೀರನ ಹೊಸಹಳ್ಳಿಯಲ್ಲಿ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಗಜಪಡೆಗೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಅದ್ಧೂರಿಯಾಗಿ ಚಾಲನೆ ಕೊಡಲಾಯಿತು.
mysore dasara ಅಂದ ತಕ್ಷಣ ಥಟ್ಟಂತ ನೆನಪಿಗೆ ಬರೋದು ಜಂಬೂ ಸವಾರಿ. ಜಂಬೂ ಸವಾರಿಯ ಗಜಪಡೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗಜಪಡೆ ಮೈಸೂರಿಗೆ ಹೊರಟಿದೆ. ಹುಣಸೂರಿನ ವೀರನಹೊಸಹಳ್ಳಿಯಲ್ಲಿ ಗಜಪಡೆಗೆ ಪೂಜೆ ಸಲ್ಲಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಗಜಪಡೆಗೆ ಚಾಲನೆ ಕೊಟ್ಟರು. ಕ್ಯಾಪ್ಟನ್ ಅಭಿಮನ್ಯು ಸೇರಿದಂತೆ ಒಂಬತ್ತು ಆನೆಗಳಿಗೆ ಅರ್ಚಕ ಪ್ರಹ್ಲಾದ್ ನೇತೃತ್ವದಲ್ಲಿ ಪೂಜೆ ನೆರವೇರಿಸಲಾಯಿತು. ಆನೆಗಳಿಗೆ ಕಬ್ಬು, ಬೆಲ್ಲ, ಹಣ್ಣು ಕೊಡುವ ಮೂಲಕ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿದ್ರು. ಅರ್ಜುನ ಆನೆ ವೀರ ಮರಣ ಹೊಂದಿದ್ದಾನೆ, ಆತನಿಗಾಗಿ ಸ್ಮಾರಕ ಮಾಡ್ತೀವಿ ಅಂದ್ರು ಖಂಡ್ರೆ.
ಮಾಡ್ತಾ ಇದ್ದೇವೆ. ಇವತ್ತು ಅರ್ಜುನನಿಗೆ ಸ್ಮಾರಕ ಮಾಡುವಂತ ಕೆಲಸ ಮಾಡಿದ್ದೇವೆ. ನಾವು ನಮ್ಮ ಆ, ಹಾಸನ್ನ ಏನು ಅರ್ಜುನ್ ಮೃತಪಟ್ಟ ಆ ಮೃತಪಟ್ಟಂತ ಹಸಳೂರು ಗ್ರಾಮದಲ್ಲಿ ಈಗಾಗಲೇ ಅರ್ಜುನ ಸ್ಮಾರಕಕ್ಕೆ ನಾನು ಶಂಕುಸ್ಥಾಪನೆ ಮಾಡಿದ್ದೇನೆ.
ಜಿಲ್ಲಾ ಉಸ್ತುವಾರಿ ಸಚಿವ ಮಹದೇವಪ್ಪ ಮಾತನಾಡಿ, ಈ ಬಾರಿ ಸರ್ಕಾರ ಅದ್ಧೂರಿ ದಸರಾ ಮಾಡಲು ತೀರ್ಮಾನ ಮಾಡಿದೆ. ಅದರಂತೆ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಎಂದಿದ್ದಾರೆ.
ಎಂದಿನಂತೆ ದಸರಾವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಮಳೆ ಬಂದು ಡ್ಯಾಮ್ಗಳೆಲ್ಲ ತುಂಬಿರೋದ್ರಿಂದ ಈ ಸಾರಿ ವೈಭವೋಪೇತವಾಗಿ ದಸರೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಹೈ ಪವರ್ ಕಮಿಟಿ, ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿ.
ಕಳೆದ ಬಾರಿ ಅಭಿಮನ್ಯುವಿಗೆ ಸಾಥ್ ನೀಡಿದ್ದ ಅರ್ಜುನ ಕಾಡಾನೆ ಕಾರ್ಯಾಚರಣೆ ವೇಳೆ ಕಾದಾಡಿ ವೀರ ಮರಣ ಹೊಂದಿದ್ದ. ಈ ಬಾರಿ ಅರ್ಜುನನ ಸ್ಥಾನವನ್ನ ಏಕಲವ್ಯ ಎಂಬ ಹೊಸ ಆನೆ ತುಂಬಲಿದ್ದಾನೆ ಎನ್ನಲಾಗಿದೆ. ಕಬ್ಬು, ಭತ್ತ ಕದ್ದು ತಿನ್ನಲು ಬರುತ್ತಿದ್ದ ಏಕಲವ್ಯ ಮೊದಲ ಬಾರಿ ದಸರಾಗೆ ಬರ್ತಾ ಇದ್ದು ಈ ಬಾರಿಯ ಹೈಲೈಟ್ಸ್. ವೀರನ ಹೊಸಹಳ್ಳಿಯಿಂದ ಹೊರಟ ಗಜಪಡೆ ಮೈಸೂರಿನ ಅರಣ್ಯ ಭವನಕ್ಕೆ ಬಂದಿದೆ. ಆಗಸ್ಟ್ ಇಪ್ಪತ್ಮೂರರಂದು ಅರಮನೆಗೆ ಅಧಿಕೃತವಾಗಿ ಎಂಟ್ರಿ ಕೊಡಲಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, ನ್ಯೂಸ್ ಏಟೀನ್, ಮೈಸೂರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.